ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಹೋಗ್ತಾ ಇರೋದು Shravanabelagola. ಬೆಂಗಳೂರಿಂದ 130 ಕಿಲೋಮೀಟ್ರ್ ಇದೆ. ಸೊ ನಾವು ಬಸ್ಸಲ್ಲಿ ಹೋಗ್ಬೋದು, ಆಮೇಲೆ ಟೂ ವೀಲರು ಕಾರಲ್ಲಿ ಹೋಗ್ಬೋದು. ನಾನು ಹೋಗ್ತಿರೋದು ಟ್ರೈನಲ್ಲಿ. ಸೊ ಟ್ರೈನ್ ಅಂದರೆ ತುಂಬ ಕಡಿಮೆ ಸಿಗುತ್ತೆ ಟಿಕೆಟ್ ಪ್ರೈಸು. ಸೊ ನನ್ನ ಆಫ್ಲೈನ್ ಆ್ಯಪ್ ಇದೆ, ಆ್ಯಪಲ್ಲಿ ನಾನು ನೋಡಿದ್ರೆ ಟ್ರೈನ್ದು ಡೀಟೇಲ್ಸ್ ಎಲ್ಲ ಸಿಗುತ್ತೆ, ಎಷ್ಟು ಗಂಟೆಗಿದೆ, ಆಮೇಲೆ ಅಮೌಂಟ್ ಎಷ್ಟು ಅಂತ. ಸೊ ನಾನು ನೋಡಿದಾಗ ಜನರಲ್ ಕೋಚ್ 30 ರೂಪಾಯಿ ಇದೆ. ಸೊ 9:55ಕ್ಕಿದೆ. ಬನ್ನಿ ಜನರಲ್ ಕೋಚ್ ಟಿಕೆಟ್ ತೊಗೊಂಡು ಹೋಗೋಣ. ಟಿಕೆಟ್ ತೊಗೊಂಡೆ, 35 ರೂಪಾಯಿ ಆಯಿತು. ಸೊ ವೇರ್ is my ಟ್ರೈನಲ್ಲಿ ಆಫ್ಲೈನಲ್ಲಿ ಅದು ಆ್ಯಪಲ್ಲಿ ನೋಡಿದಾಗ ಬರೀ 30 ರೂಪಾಯಿ ತೋರಿಸುತ್ತೆ. ಅಲ್ಲಿ ಅಪ್ಡೇಟ್ ಆಗಲ್ಲ ಸರಿಯಾಗಿ, ಅದಕ್ಕೋಸ್ಕರ ಇಲ್ಲಿ ಬಂದರೆ 35 ರೂಪಾಯಿ ಆಯಿತು. ಸೊ ಬನ್ನಿ, ಇನ್ನು 30 ನಿಮಿಷ ಇದೆ, ವೆಯ್ಟ್ ಮಾಡೋಣ ಟ್ರೈನ್ಗೆ. ಕೊನೆಗೂ ಬಂತು ಟ್ರೈನು, Shravanabelagola ಹೋಗೋ ಟ್ರೈನು, Hassan ಟ್ರೈನ್. ಟ್ರೈನೇ ನಿಂತಿಲ್ಲ, ಹೆಂಗೆ ಜಂಪ್ ಹೊಡಿತಾವ್ರು ನೋಡಿ ಎಲ್ಲರೂ.
ಯಾವ ಇವು ಇವೆಲ್ಲ?
ಸೀಟ್ ಫುಲ್ ಖಾಲಿ ಇದೆ ಗುರು, ಜನರಲ್ ಕೋಚು. ಸೊ ಇವಾಗ ಟ್ರೈನ್ ಸ್ಟಾರ್ಟ್ ಆಯಿತು. ಇಲ್ಲಿಂದ ಒಂದು 2 ಅವರ್ ಇದೆ ಜರ್ನಿ. 2 ಅವರ್ 20 ನಿಮಿಷ ಕರೆಕ್ಟಾಗಿ 12:15ಗೆ ನಾನು ರೀಚ್ ಆಗ್ತೀನಿ.
ಕಡಲೆ ಮಿಠಾಯಿ.
ನೀವೆಲ್ಲಿ ಹೋಗ್ತಿದ್ದೀರಾ? ಎಲ್ಲಿ ಹೋಗ್ತಿದ್ದೀರಾ?
ಯಡಿಯೂರು.
ಯಡಿಯೂರಾ?
ಸಂಭೂತರುದ್ರಂ.
ನಿಮ್ಮೂರ ಅದು? ಓಕೆ. ಇಲ್ಲಿಗೆ ಹೋಗಿದ್ದು? ಎಲ್ಲಿಂದ ಬಂದಿದ್ದು?
ಇದು ಬೆಂಗಳೂರು.
ಬೆಂಗಳೂರು. ನಿಮ್ದು ಬೆಂಗಳೂರಾ ಪ್ರಾಪರ್?
ನಮ್ಮದು ಗುಲ್ಬರ್ಗ ಆದ್ರೆ ಇಲ್ಲೇ ಇರೋದು ಬೆಂಗಳೂರಲ್ಲಿ.
ಬೆಂಗಳೂರಾ. 12:15ಗೆ ನಾನು ರೀಚ್ ಆಗಬೇಕಾಯಿತು, ನೋಡಿದ್ರೆ ಇನ್ನೂ ಹೋಗ್ತಾನೆ ಇದ್ದೀನಿ. ಕೊನೆಗೂ ಬಂದು ಇಳ್ದೆ. ಇವಾಗ ಟೈಮ್ ಅಂದ್ಬಿಟ್ಟು 1 ಗಂಟೆ. 12:15ಗೆ ಬರಬೇಕಾಯ್ತು, 45 ನಿಮಿಷ ಡಿಲೇ ಆಯಿತು. 10 ಗಂಟೆಗೆ ಹತ್ತಿದ್ದು ಬೆಂಗಳೂರಿಂದ, ಇವಾಗ Shravanabelagola ಇಳ್ದಿರೋದು 1 ಗಂಟೆಗೆ ಬಂದಿದ್ದೀನಿ. ಸೊ Shravanabelagola ದಲ್ಲಿ ಒಟ್ಟು 2 ಬೆಟ್ಟಗಳಿದೆ, ಒಂದು ಚಂದ್ರಗಿರಿ ಮತ್ತು ಇನ್ನೊಂದು ವಿಂಧ್ಯಾಗಿರಿ. ಸೊ ನಾನು ಹೋಗ್ತಿರೋದು ವಿಂಧ್ಯಾಗಿರಿಗೆ. ಸೊ ವಿಂಧ್ಯಾಗಿರಿಯಲ್ಲಿ ಏನಿದೆ ಅಂದರೆ Gommateshwara ಇದೆ, Gommateshwara ನೋಡೋಕೆ ಹೋಗ್ತಾ ಇದ್ದೀನಿ. ವಿಂಧ್ಯಾಗಿರಿಗೆ ಹೋಗೋಣ ಬನ್ನಿ. ಇಲ್ಲಿಂದ 3 ಕಿಲೋಮೀಟ್ರ್ ಇದೆ ರೈಲ್ವೆ ಸ್ಟೇಷನಿಂದ. ನೋಡೋಣ ಬನ್ನಿ ಏನು ಟ್ರಾನ್ಸ್ಪೋರ್ಟೇಷನ್ ಸಿಗುತ್ತೆ ಅಂತ. ಆಟೋ ಸಿಗುತ್ತೆ, ಆಟೋದಲ್ಲಿ ಹೋಗೋಣ.
ಅಣ್ಣ, ಎಷ್ಟು ಕಿಲೋಮೀಟ್ರ್ ಇದೆ?
3 ಕಿಲೋಮೀಟ್ರ್ ಐತೆ ಅಣ್ಣ.
3 ಕಿಲೋಮೀಟ್ರಾ?
ಹಾಂ, ಯಾಕಣ್ಣ?
ಮಾತಾಡಿ. ನಿಮ್ಮ ಹೆಸರು?
ಪುಟ್ಟರಾಜ್ ಅಂತ ಹೇಳಿ ಅಣ್ಣ.
ಪುಟ್ಟರಾಜನಾ?
ಹಾಂ,
ನೀವು ಎಲ್ಲಿಂದ? ನೀವು ಇದೇ ಊರಾ ನಿಮ್ಮದು?
ಇದೇ ಊರಣ್ಣ, ಪಕ್ಕ Shravanabelagola ಬಿಟ್ಟರಿಗೆಲ್ಲ ಮುಂದೆ ದೇವಸ್ಥಾನ ಐತಲ್ಲ ಆ ಊರು.
ಹಾಂ,
ನಾವು ಹಿಂಗೆ ಬೆಂಗ್ಳೂರಿಗೆ ಹೋಗಿದ್ದೆ ನಿನ್ನೆ, ಹೋಗಿ ವಾಪಸ್ ಬರ್ತಾ ಇದ್ದೆ.
ಬೆಂಗ್ಳೂರಿಗೆ ಹೋಗಿದ್ರಾ?
ಹಾಂ, ವಾಪಸ್ ಹೋಗ್ತಾ ಇದ್ದೆ.
ಬೆಂಗಳೂರಲ್ಲಿ ಕೆಲಸ ಮಾಡೋದಾ ಅಲ್ಲ ಏನು?
ಇಲ್ಲ, ಊರಲ್ಲಿ ಅಣ್ಣ, ಎಳ್ನೀರು ವ್ಯಾಪಾರ ಮಾಡ್ತೀವಿ.
ಎಳ್ನೀರು ವ್ಯಾಪಾರ ಮಾಡ್ತಾರೆ.
ಹಾಂ, ನಾವೇ ಮರದಿಂದ ಫ್ರೆಂಡ್ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದು.
ಏನಕ್ಕೆ ಊರಿಗೆ ಹೋಗಿದ್ದು ಬೆಂಗಳೂರಲ್ಲಿ? ಫ್ರೆಂಡ್ ನೋಡೋಕೆ ಹೋಗಿದ್ರಾ?
ಹಾಂ, ಹೋಗಿ ವಾಪಸ್ ಬರ್ತಾ ಇದ್ದೀನಿ.
ಸೂಪರ್.
ನಿನ್ನೆ ಇಷ್ಟೊತ್ತಿನಲ್ಲಿ ಹೋದೆ, ಇವಾಗ ಬರ್ತಾ ಇದ್ದೀನಿ.
ಇವಾಗ ಬರ್ತಾ ಇದ್ದೀರಾ?
ಹಾಂ
ನೀವು Shravanabelagola ಹೋಗಿದ್ದೀರಾ ಅಲ್ಲಿ Gommateshwara?
ಹಾಂ, ಹೋಗಿದ್ದೀವಿ.
ಹೌದಾ?
ಹಾಂ
ಸುಮಾರು ಎಷ್ಟು ವರ್ಷದಿಂದ ಇದ್ದೀರಾ ಈ ಊರಲ್ಲಿ?
ಸರ್, ಇದೇ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು ನಾವೆಲ್ಲ.
ಇಲ್ಲ ಇಲ್ಲೇ
ಇಲ್ಲೇ 12 ವರ್ಷಕ್ಕೆ ಒಂದ್ಸತಿ ಅಭಿಷೇಕ ನಡೀತದೆ, ಸಖತ್ತಾಗಿ ನಡೀತದೆ ಸರ್.
12. ಹಾಂ, ಓಕೆ. ನೀವು ಹೋಗ್ತೀರಾ ಅಭಿಷೇಕ ಎಲ್ಲ ನೋಡೋಕ್ಕೆ?
ಹಾಂ, ಅಭಿಷೇಕ ಎಲ್ಲ ಹೋಗ್ತಾ ಇರ್ತೀವಿ. ನಮ್ಗೆ ಇದು ಬೋರ್ ಆಗೋಗಿದೆ ಈಗ, ಯಾಕಂದ್ರೆ ನಾವು ಈ ಸುತ್ತಮುತ್ತ ಇಲ್ಲೇ ಇರ್ತೀವ. ಹಾಂ, ಹೊಸಬ್ರು ಬಂದರೆ ಒಂಥರ ಖುಷಿ.
ಅದೇ ಹೊಸೊಬ್ರು ಬಂದರೆ ಅವ್ರಿಗೆ ಒಂಥರ ಖುಷಿ
ಈಗ ನಾವು ನಿಮ್ಮ ಪ್ಲೇಸಿಗೆ ಬಂದಾಗ ನಮ್ಗೆ ಖುಷಿ ಆಗುತ್ತೋ ಆ ಥರ.
ಆ ಥರ. ಹೌದು. ಸೊ ಬಸ್ ಸಿಗುತ್ತಾ ಇಲ್ಲಿ?
ಹಾಂ, ಬಸ್ಸು ಸಿಗುತ್ತೆ. ಜಸ್ಟ್ ಈಗ ಆಟೋಗಳು ಮಿಸ್ ಆದವು.
ಹಾಂ, ನಾನು ಏನೋ ಮಾಡ್ಕೊಂಡು ಕೂತ್ಕೊಂಡಿದ್ದೆ.
ಹಾಂ ಹಾಂ, ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡು ಆಟೋಗಳು ಹೋದ, ಅಲ್ಲಿಗೆ ಹೋದ್ರೆ ಸಿಗ್ತಾವೆ ಬನ್ನಿ ಸರ್ಕಲ್.
ಹಾಂ, ಎಷ್ಟು ತೊಗೊಂತಾರೆ ಬಸ್ ಚಾರ್ಜು ಅಲ್ಲಿಗೆ?
ಎಲ್ಲಿಗೇಳಿ? ಅಲ್ಲಿಗೇನಿಂದ 10-20 ರೂಪಾಯಿ ತಗೋತಾರೆ.
10-20 ರೂಪಾಯಿ. ನಿಮ್ಮದು ಜಮೀನಿದೆಯಾ?
ಜಮೀನಿದೆ, ಇದೆ.
ಇದೆಯಾ? ಎಷ್ಟು ಎಕರೆ?
ನಮ್ಮದೊಂದು 5 ಎಕರೆ ಇದೆ.
5 ಎಕರೆ ಇದೆ.
5 ಎಕರೆ ಬೋರ್ ಇದೆ, ಕಬ್ಬು ಗಿಬ್ಬು ಭತ್ತ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಹಾಂ ಹಾಂ, ಎಲ್ಲ ಮಾಡ್ತೀರಾ? ಎಷ್ಟಿದೆ ತೆಂಗಿನ ಮರಗಳು?
ತೆಂಗಿನ ಮರ ಒಂದು 50 ಅವೆ.
50ವಾ?
ಹಾಂ, ಕಬ್ಬು ಮಾಡ್ತೀವಿ.
ಹಾಂ,
ನಡಿ ನಮ್ಮ ಊರಿಗೆ ಹೋಗೋಣ, ಎಳ್ನೀರು ಗಿಳ್ನೀರು ಕುಡೀರಿ. ಹಾಂ ಹಾಂ
ಹೋಗೋಣ, ಇವಾಗ ಟೈಮ್ ಇಲ್ಲ. ನೋಡಿ, ಎಳ್ನೀರು ಕರೀತಿದ್ದಾರೆ ಪಾಪ. ದಿನಕ್ಕೆ ಎಷ್ಟು ಇಳಿಸ್ತೀರಾ? ಎಷ್ಟು ಖಾಲಿ ಆಗುತ್ತೆ ಎಳ್ನೀರು?
ಅಣ್ಣ, ನಾವು ಆ ಥರ ಅಲ್ಲ ಅಣ್ಣ, ನಮ್ಮ ಟಾರ್ಗೆಟ್ ನಾನು ಒಬ್ಬ ಹೋದರೆ 1,000 ನಾನು ಒಬ್ಬನೇ ಕುಯ್ಕೊ ಬರ್ತೀನಿ. 1,000 1,000 ಎಳ್ನೀರು ಕುಯ್ಕೊ ಬರ್ತೀನಿ.
1,000 ಎಳ್ನೀರು
1,000 ಕುಯ್ಕೊ ಬಂದರೆ ನಮ್ಗೆ 5,000 ದುಡ್ಡು ನಮ್ಗೆ ಉಳಿಯುತ್ತೆ. ಹಾಂ, ಆ ಲೆಕ್ಕಾಚಾರ.
5,000 ಉಳಿಯುತ್ತೆ. ಹಾಂ,
ಹಾಂ, ರೈಟ್ ಇದ್ದಷ್ಟು ಇವಾಗೆಲ್ಲ ಬಿಸಿಲು ಜಾಸ್ತಿ ಅಲ್ಲ, ಎಳ್ನೀರು ಜಾಸ್ತಿ ಇಷ್ಟಪಡ್ತಾರೆ.
ಹೌದು,
ಮೊದಲೇನಿತ್ತು ಅಂದರೆ ಕೊರೆಗೆ ಯಾರು ಎಳ್ನೀರು ಜಾಸ್ತಿ ಲೈಕ್ ಮಾಡ್ತಿತ್ತಿಲ್ಲ.
ರೈತಿ ಮಾಡ್ತಿರಲಿಲ್ಲ. ಹೌದು.
ಇವಾಗ ಜಾಸ್ತಿ ಎಳ್ನೀರ್ದು ಬೇಡಿಕೆ ಜಾಸ್ತಿ ಈಗ.
ಸೊ ಎಲ್ಲ ಹೋಗಿ ನಿಮಗೆ ಎಷ್ಟು ಮಿಕ್ಕುತ್ತೆ ದುಡ್ಡು ಲಾಭ ಅಂದರೆ?
ಅಣ್ಣ, ನಾವು ಈಗ ಎಳ್ನೀರು ನಾನೇ ಕುಯ್ತೀನಲ್ಲ, ನನಗೆ 2 ರೂಪಾಯಿ ಸಿಗುತ್ತೆ. ಒಂದು ಎಳ್ನೀರಿಗೆ 2 ರೂಪಾಯಿ.
ಹಾಂ, ಒಂದು ಎಳ್ನೀರು 2 ರೂಪಾಯಿ, 1,000 ರೂಪಾಯಿ.
500 ಎಳ್ನೀರು ಕುಯ್ದ್ರೆ 1,000 ರೂಪಾಯಿ.
ಹಾಂ,
1,000 ಎಳ್ನೀರು ಕುಯ್ದ್ರೆ 2,000 ರೂಪಾಯಿ ದುಡ್ಡು ನನಗೆ ಉಳಿಯುತ್ತೆ.
ನಿಮಗೆ ಉಳಿಯುತ್ತೆ.
ಆದರೆ ಸ್ವಂತ ನಾನು ವ್ಯಾಪಾರ ಮಾಡ್ತೀನ, ಅದ್ರಲ್ಲಿ 1 ರೂಪಾಯಿ ಉಳಿಯುತ್ತೆ.
ಹಾಂ,
3,000 ಉಳಿದ್ರೆ ಸಾಕು, ಗಾಡಿದು ಒಂದು ಬಾಡಿಗೆ 1,000 ಉಳಿಯುತ್ತೆ.
1,000 ಉಳಿಯುತ್ತೆ.
ಇನ್ನು 3 ತಿಂಗಳು ಸೀಸನ್ ಐತೆ.
ಹಾಂ,
3 ತಿಂಗಳು ಸೀಸನ್ಗೆ 3 ಲಕ್ಷ ಸಂಪಾದನೆ ಮಾಡ್ತೀನಿ ಅನ್ನೋ ಧೈರ್ಯ ಐತೆ ನಮಗೆ.
ಹೌದಾ? 3 ಲಕ್ಷ ಸಂಪಾದನೆ ಮಾಡ್ತಾರಂತೆ 3 ತಿಂಗಳಲ್ಲಿ.
ಹಾಂ, ಆ ಥರ.
ನಮ್ಗೆ ಆಗುತ್ತಾ ಬೆಂಗಳೂರಲ್ಲೇ ಇರೋರಿಗೆ?
ಹ್ಞೂ ನೋಡಿ, ಮರ ಎಲ್ಲ ಮಿಷಿನ್ ಇರೋದು, ಮಿಷಿನ್ ಹಾಕೊಂಡು ಹತ್ಬೇಕು ಮರ.
ಹೌದಾ?
ಹಾಂ ಹಾಂ ಹಾಂ, ನೋಡಿ ನೆರಳೆಲ್ಲ ಐತೆ, ಹೇಳ ಆ ಸೈಜ್ ಇಳಿತವೆ ಅವೆಲ್ಲ ಎಳ್ನೀರೇ.
ಈ ಮರ ಮೇಲೆ ಇನ್ನೇ ನೀನು 3 ತಿಂಗಳು ಬರೀ ಅದೆಲ್ಲ ಎಳ್ನೀರೇ ಕಾಯಿಲ್ಲ.
ಎಳ್ನೀರೇ, ಕಾಯಿ ಇಲ್ಲ, ಕಾಯೆಲ್ಲ ಹೊಂಟೋಯ್ತು ಇವಾಗ.
ನೀನು 3 ತಿಂಗಳು ಬೇಸಿಗೆ ಕಾಲ, ಇನ್ನು ಬೇಸಿಗೆ ಕಾಲ ಚೆನ್ನಾಗಿ ಸೇಲ್ ಆಗುತ್ತೆ
ಅವಾಗ ಚೆನ್ನಾಗಿ ಸೇಲ್ ಆಗುತ್ತೆ. ಅವಾಗ ದುಡ್ಡು ಮಾಡ್ಕೊಳ್ಳೋಕೆ ಚೆಂದ. ಅವಾಗ ನಮಗೂ ರೈಟ್ ಸಿಗುತ್ತೆ, 30 ರೂಪಾಯಿ, 40, ಹೌದು 50 ರೂಪಾಯಿ ಅಲ್ಲಿರುತ್ತೆ, ಬಾಂಬೆ 60 ರೂಪಾಯಿ ಆ ಥರ ಇರ್ತದೆ.
ಚಂದ.
ನಮಗೆ ಕೊಡೋದಾದ್ರೆ ಇಲ್ಲಿ 20, 30 ಆ ಲೆಕ್ಕಾಚಾರ ಕೊಡೋದು.
ಹಾಲು
ದುಡ್ಡು ಮಾಡೋರೇ ಬೇಡ, ಕಷ್ಟ ಬೀಳೋರಿಗೆ ದುಡ್ಡಿಲ್ಲ.
ಹೌದು, ಅದು ನಿಜಾನೇ ಬಿಡಿ.
ಹಾಂ, ಹಂಗೆ ಈ ಪಾಪ ಇವರೆಲ್ಲ ನೀರು ಬಿಟ್ಟು ಈಗ ಅಗದಿ ಪಗದೆಲ್ಲ ನೀರು ಬಿಟ್ಟಿರ್ತಾರೆ, ಇವ್ರಿಗೆ ದುಡ್ಡು ಸಿಗಲ್ಲ.
ಈ ಮಧ್ಯದಲ್ಲಿ ಬರ್ತಾರಲ್ಲ, ದುಡ್ಡು ಸಿಗಲ್ಲ. ಹೌದು.
ಯಾರೋ ದುಡ್ಡು ಮಾಡೋರು ಅಷ್ಟೇ.
ನೀವೆಲ್ಲಿ ಔಟ್ಸೈಡ್ Karnataka ನೂ ಕಳಿಸ್ತೀರಾ ಎಳ್ನೀರನ್ನ?
ನಾವು ಇಲ್ಲಿ ಗಾಡಿ ತಂದು ಕುಯ್ಕೊಬಂದು ಕೊಡ್ತೀವಿ.
ಓ, ಅವ್ರೇನಾದ್ರು.
ನೋಡಿ, ಅಲ್ಲಿ ತುಂಬ್ತಾವ್ರು ನೋಡಿ, ಅಲ್ಲೆಲ್ಲ ಗಾಡಿ ಎಲ್ಲ ತೋರಿಸ್ವಿ.
ಹಾಂ,
ಹ್ಞೂ ನೋಡಿ, ಆ ಥರ ಗಾಡಿ ಇರುತ್ತೆ, ಆ ಗಾಡಿ ತಗೊಬಂದು ಕೊಡ್ತೀವಿ.
ಓ, ಅಲ್ಲಿ ಇದು ಲಾರಿ ಲಾರಿ ನೋಡಿ, ಅವರು ಡಬಲ್ ದುಡ್ಡು ಮಾಡ್ಕೊತಾರೆ ಅವರು.
ಹಾಂ, ಅವ್ರು ನಮಗೆ ಅಮೌಂಟ್ ಕೊಡೋದು ಲಾರಿ. ಹಾಂ ಹಾಂ, ಪಾಪ ಈ ಆ ಥರ ಈ ಕಷ್ಟ ಬಿದ್ದಿರ್ತಾರೆ ರೈತರು.
ಮಿಡಿಲ್ ಪರ್ಸನ್ ಅಂತಾರಲ್ಲ, ಮಧ್ಯದಲ್ಲಿರೋರು ಅವರು, ಬ್ರೋಕರ್ಗಳು.
ರೈತರು ಕೊಡ್ಬೇಕು. ರೈತರುಗಳು ಕಷ್ಟಪಟ್ಟಿದ್ದಾರೆ, ಒಂದು ಸೊಸಿಯಿಂದ ದೊಡ್ಡದು ಮಾಡಿರ್ತಾರೆ.
ಹೌದು,
ಅವ್ರು ತಿನ್ನಲ್ಲ, ಯಾರೋ ತಿಂತಾರೆ ಅಷ್ಟೇ.
ಯಾರೋ ತಿಂತಾರೆ.
ಈಗ ಭತ್ತ ಬೆಳಿತಾರೆ ರೈತರು, ಅರ್ಥ ಆಯ್ತಾ?
ಹಾಂ,
ಭತ್ತ ಬೆಳೆದಿರೋರಿಗೆ ಕೊಡ್ತಾರೆ ಇಲ್ಲ ಮಾರೋರಿಗೆ ಕೊಡ್ತಾರೆ? ಇಲ್ಲಿ ನೋಡೋಣ, ಮಾರೋರಿಗೆ ಎಷ್ಟು ಜನ ಮತ್ತೆ.
ಮಾರೋರು ಕೊಡೋದು, ನಿಮ್ಗೆ ಹೆಂಗೆ ಕೊಡ್ತಾರೆ?
ಹಾಂ, ಕಷ್ಟ ಬಿದ್ದು ಉತ್ತಿ ಪತ್ತಿ ನಾಟಿ ಮಾಡಿರ್ತಾರೆ.
ಇದು ಎಲ್ಲ ಈ ಕಾಲ ಇವಾಗಿಂದ ಅಲ್ಲ, ಅವಾಗಿಂದ ಆ ಕಾಲದಿಂದ ನಂಗೆ ಏನು ಮಾಡೋಕ್ಕಾಗುತ್ತೆ, ಚೇಂಜ್ ಮಾಡೋಕ್ಕಂತೂ ಆಗಲ್ಲ.
ಹ್ಞೂ ಮತ್ತೆ ಹ್ಞೂ ನಿಜ. ಈ ಸೊಸಿ ಎಳ್ಸೋಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಪಾಪ ರೈತರು.
ಹೌದು, ಚಿಕ್ಕ ಚಿಕ್ಕ ಸಸಿ
ಹಾಂ
ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಹಾಂ
ಹಾಂ, ಇದೇ ಹೇಮಾವತಿ ಡ್ಯಾಮ್ ಅಂತೆ. ಅದೆಲ್ಲಿ ಫುಲ್ಲು ಕಾವೇರಿ ನೀರು ಹೋಗುತ್ತಾ ಇಲ್ಲೆಲ್ಲ?
ಹಾಂ, ಕಾವೇರಿ ನೀರು ಹೋಗುತ್ತೆ. ಇವಾಗೆಲ್ಲ ನಿಲ್ಲಿಸ್ಬಿಟ್ಟವ್ರೆ ಈಗ.
ನಿಲ್ಸ್ಬಿಟ್ಟವ್ರಾ?
3 ತಿಂಗಳಿಗೊಮ್ಮೆ ನೀರು ಕೊಡೋದು ಇದು.
ಹೌದಾ?
ಹಾಂ, ಈ ನೀರು ಕೊಟ್ಟರೆ ಭತ್ತ ಗಿತ್ತ ಬೆಳೆಯೋಕೆ ಮಾತ್ರ ಅನುಕೂಲ.
ನೀರೇ ಇಲ್ಲ, ಎಲ್ಲ ಬತ್ತೋಗ್ಬಿಟ್ಟು.
ಇಲ್ಲ ನೀರು ಸ್ಟಾಪ್ ಮಾಡಿದ್ರೆ ಇಲ್ಲ.
ಹಾಂ, ಎಲ್ಲಿದೆ ಚಾನಲ್? ಎಲ್ಲಿಂದ ಎಲ್ಲಿವರೆಗೂ ಇದು?
ಇದು ಹೇಮಾವತಿ.
ಹೇಮಾವತಿ.
ಹೇಮಾವತಿ ಡ್ಯಾಮ್, ಡ್ಯಾಮಿಂದ ಬರೋದು, ಅಲ್ಲಿಂದ ಬರೋದು KRS ಹೋಗುತ್ತೆ.
ಹಾಂ ಹಾಂ, ಅಲ್ಲಿಂದ ನೀರು ಬರೋದು, ಇಲ್ಲಿಂದ KRS. ಓಕೆ,
ಅಲ್ಲಿಂದ ಅಲ್ಲೇ KRSಇಂದ ಮತ್ತೆ ತಮಿಳ್ನಾಡು ಅಲ್ಲಿ ಇದೇ ನೀರೇ ಹೋಗೋದು.
ಇದು ಇಲ್ಲಿಂದನೇ ಹೋಗೋದಾ?
ಹಾಂ, KRS dam ಇದರಿಂದನೇ ತುಂಬ್ಕೊಳ್ಳೋದು.
full ನೋಡಿ, ಫುಲ್ಲು ಬತ್ತೋಗ್ಬಿಟ್ಟಿದೆ, ನೀರೇ ಇಲ್ಲ ಇವಾಗ.
ಹಾಂ, ನೀರೇ ಇಲ್ಲ, ಮಳೆ ನೀರು ಬರೋದು ಸರ್, ಎಲ್ಲಿ ಬರೋದು ನೀರು?
ಇನ್ನೂ ಮಾರ್ಚು, ಅದೇ ಇನ್ನು ಮಾರ್ಚು ಬಂದಿಲ್ಲ, ಅಷ್ಟು ಬೇಗ ಫೆಬ್ರವರಿಗೆ ನೀರಿಲ್ಲ ನೋಡಿ.
ಹಾಂ ಹಾಂ, ಬೋರ್ಗಳೆಲ್ಲ ಗ್ಯಾಪ್ ಹೊಡಿತಾವೆ ಸರ್, ನೀರಿಲ್ಲ.
ಹೌದು,
ಹ್ಞೂ, ಮಳೆ ಹೋದ್ರೆ ತಾನೇ ಜಲದ ಜಾಸ್ತಿ ಬರೋದು.
ಹಾಂ ಹೌದು,
ಗ್ಯಾಪ್ ಹೊಡೆಯೋದು ದನಕರನ್ ಕುಡಿಯೋಕ್ಕೂ ನೀರಿಗೆ ತೊಂದರೆ ಆಗ್ಬಿಟ್ಟದೆ ಇವಾಗ.
ಬೆಂಗಳೂರಲ್ಲಿ ಇರೋಕ್ಕಾಗಲ್ಲ ಸೆಕೆ ಇವಾಗ ಈ ಟೈಮಲ್ಲಿ.
ಹಾಂ, ಮತ್ತೆ ಹಾಂ, ಅಲ್ಲಿ ಬಿಸಿಲು, ಭಯಂಕರ ಬಿಸಿಲು ಅಲ್ಲಿ, ನಡ್ಕೊಂಡು ಹೋಗೋಕ್ಕಾಗಲ್ಲ ಅಲ್ಲಿ.
ನೋಡಿ, ಈ ಥರ ಹಳ್ಳೀಲಿ ಬಂದರೆ ಗಾಳಿ ಬರುತ್ತೆ, ಆರಾಮಾಗಿ ಒಂಥರ ತಂಪಾಗಿ. ಹೌದು ಹೌದು, ಬಸ್ ಸಿಕ್ಕಿಲ್ಲ, ಹಂಗೆ ಇವ್ರ ಜೊತೆ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ, ನನ್ನ ಮಾತಾಡ್ಕೊಂಡು ಹೋದ್ರೆ ನಡ್ಕೊಂಡ್ ಬಂದಂಗೆ ಕಾಣಲಿಲ್ಲ.
ಓ ಹಾಂ, ಗೊತ್ತೇ ಆಗಿಲ್ಲ ನೋಡಿ, ಮಾತಾಡ್ಕೊಂಡು ಸೀದಾ ಬಂದೇ ಬಿಟ್ರಿ.
ಹಾಂ,
ಇನ್ನೇನು 1 ಕಿಲೋಮೀಟ್ರ್ ಇದೆಯಲ್ಲ, 1 ಕಿಲೋಮೀಟ್ರ್ ರೀಚ್ ಆಗಿಬಿಡ್ತೀನಿ.
ಅಷ್ಟೇ.
10 20 ರೂಪಾಯಿ ಉಳಿಸ್ದೆ ಗುರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮಾತಾಡ್ತಾ ಮಾಡ್ತಾ ಕೊನೆಗೂ ರೀಚ್ ಆದ್ರಿ ನಾವು.
ಹಾಂ ಹಾಂ
ಸೊ ನೋಡಿ ಬೆಟ್ಟ. Thanks ಅಣ್ಣ, thanks.
ಹಾಂ ಹಾಂ, ನೀರು ತಗೊಂಡಿದ್ದೀನಾ?
ನಾವು ಇವ್ರ ಜೊತೆ ಒಂದು ಒಟ್ಟು 5 ಕಿಲೋಮೀಟ್ರ್ ಅವ್ರ ಜೊತೆ ನಡ್ಕೊಂಡು ಬಂದೆ. ಟೈಮ್ ಹೋಗಿದೆ ಗೊತ್ತಾಗಿಲ್ಲ, ಬೇಗನೂ ಬಂದ್ರಿ ಅಂತ ಅನಿಸ್ತು.
ಹಾಂ
ಸೊ ಇವಾಗ ಮೇಲೆ ಹತ್ಬೇಕು ಇವಾಗ ನಾನು. ನೋಡಿ ಇಲ್ಲಿ ಕೇದಾರ್ನಾಥಲ್ಲೆಲ್ಲ ಎತ್ಕೊಂಡು ಹೋಗ್ತಾರಲ್ಲ, ಅದನ್ನ ಡೋಲಿ ಅಂತಾರಂತೆ. ಯಾರು ನಡಿಯೋಕ್ಕಾಗಲ್ಲ ವಯಸ್ಸಾಗಿರೋರ್ನೆಲ್ಲ ಅದ್ರ ಮೇಲೆ ಕುಣಿಸಿ ಆ ಕಡೆ ಈ ಕಡೆ 4 ಜನ ಎತ್ಕೊಂಡು ಹೋಗ್ತಾರಂತೆ.
ಹಾಂ, 4 ಜನ ಎತ್ಕೊಂಡು
ಎಷ್ಟು ಚಾರ್ಜ್ ಮಾಡ್ತಾರೆ ಸರ್? 2100 ರೂಪಾಯಿ ಅಂತ. ಅದಕ್ಕೆ ಮೇಲಿಂದ ಕೆಳಗೆ ಹತ್ತಿ ಕೆಳಗೆ ಮತ್ತೆ ಇಳ್ಸೋಕ್ಕೆ 2000 ರೂಪಾಯಿ ಅಂತ.
ಮೇಲಿಂದ ಕೆಳಗೆ ಎತ್ಕೊಬರಕ್ಕೆ
ಅದಕ್ಕೆ 2100, 2100 ಅಂತೆ.
2100.
ಆಗಲೇ ಹೇಳಿದ್ನಲ್ಲ, Shravanabelagola ದಲ್ಲಿ ಒಟ್ಟು 2 ಬೆಟ್ಟ ಇದೆ, ಒಂದು ವಿಂಧ್ಯಗಿರಿ, ಒಂದು ಚಂದ್ರಗಿರಿ ಅಂತ. ಸೊ ನಾನಿವಾಗ ಹೋಗ್ತಿರೋದು ವಿಂಧ್ಯಗಿರಿಯಲ್ಲಿ. ಸೊ ವಿಂಧ್ಯಗಿರಿಯ ಮೇಲೆ Gommateshwara ಇದೆ. ಸೊ Gommateshwara ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ಸೊ ಒಟ್ಟು 700 ಸ್ಟೆಪ್ಸ್ ಇದೆ, 700 ಸ್ಟೆಪ್ಸ್ ಹತ್ತಬೇಕು. ಇವಾಗ ಟೈಮ್ 2 ಗಂಟೆ, ತುಂಬ ಬಿಸಿಲಿದೆ ನೋಡಿ.
ಸೂರ್ಯ, ಒಳ್ಳೇದಾಗ್ತದ ನಿನಗೆ.
ಸೊ ಹತ್ತನ ಬನ್ನಿ. ಸೊ ಹಂಗೆ ಹತ್ತುತ್ತಾ ಇಲ್ಲಿ ನೋಡಿದ್ರೆ ಒಂದು ಚಿಕ್ಕದಾಗಿ ದೇವಸ್ಥಾನ ಇದೆ. ಸೊ ಇಲ್ಲಿ ಚಿಕ್ಕ ದೇವಸ್ಥಾನ ಇದೆ, ಇವಾಗ ಕ್ಲೋಸ್ ಮಾಡಿದ್ದಾರೆ ಮಧ್ಯಾಹ್ನ ಅಲ್ವಾ. ಆ ದೇವರಿದೆ. ರಾಹುಲ್ ಹಾಡು ಜೋರಾಗಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಮತ್ತೆ ಯಾರದು?
ಆಹಾ, ಚಟಾಪಟ ಚಟಾಪಟ.
ಎಲ್ಲ ಸ್ಕೂಲ್, ಯಾವ ಸ್ಕೂಲ್ ನಿಮ್ದೆಲ್ಲ? ಕೋಲಾರಿಂದ ಬಂದಿದ್ದೀರಾ? ಯಾವುದು ITI ಕಾಲೇಜಾ? ಬೆಂಗಳೂರು. ಮಂಡ್ಯದವ್ರು ಸರಿ ಇಲ್ಲ, ಹುಷಾರಾಗಿರಿ. ಯಾವ ಕೋಲಾರ ಯಾವ ಮಂಡ್ಯ, ಎಲ್ಲ Karnataka ತಾನೇ. ಬಾಯ್ ಬಾಯ್, thank you. ಎಷ್ಟು ದೂರ ಇದೆ ಪುಟ್ಟ? ಸುಮಾರು ಇದೆಯಾ? 100 ಮೆಟ್ಲಿದೆಯಾ?
ಆಗುತ್ತೆ.
Thanks. ಆಯಿತಾ ಎಲ್ಲ ನೋಡಿ? ಹೇಗಿತ್ತು? ಚೆನ್ನಾಗಿತ್ತಾ?
ತುಂಬಾ ಚೆನ್ನಾಗಿತ್ತು, ಬಟ್ ಜಾಸ್ತಿ ಟಯರ್ಡ್ ಆಯ್ತು.
ತುಂಬ ಚೆನ್ನಾಗಿತ್ತಾ? ಹಾಂ, ಅದಾಗುತ್ತೆ. ಅರ್ಧ ದಾರಿ ಬಂದಿದ ತಕ್ಷಣ ನೀವು ಇಲ್ಲಿ ಕೋಟೆ ನೋಡ್ಬೋದು, ಕೋಟೆ ಕಟ್ಟಿದ್ದಾರೆ. ಆಮೇಲೆ ಹಿಂಗೆ ಈ ಕಡೆ ನೋಡಿದ್ರೆ, ಇಲ್ಲಿಂದ ನಿಂತ್ಕೊಂಡು ವ್ಯೂ ನೋಡಿದ್ರೆ ಅಲ್ಲಿ ಕಲ್ಯಾಣಿ ನೋಡಿ, ಕಲ್ಯಾಣಿ ಕಾಣಿಸ್ತಿದೆಯಲ್ಲ ಅದು. ಆಮೇಲೆ ನೋಡಿ ಅಲ್ಲಿದೆಯಲ್ಲ ಅದು ಬಂದ್ಬಿಟ್ಟು ಚಂದ್ರಗಿರಿ ಅಂತ. ಚಂದ್ರಗಿರಿಲಿ ಏನಿದೆ ಅಂದರೆ, ಚಂದ್ರಗಿರಿಯಲ್ಲಿ ಚಂದ್ರಗುಪ್ತ ಮೌರ್ಯ ಬಸದಿ ಇದೆ. ಅದು ಕಟ್ಟಿದ್ದು ಅಶೋಕ ಕಟ್ಟಿರೋದು, ಚಂದ್ರಗುಪ್ತ ಮೌರ್ಯಗೋಸ್ಕರ ಕಟ್ಟಿರೋ ಬಸದಿ ಅಂದರೆ ದೇವಸ್ಥಾನ. 3ನೇ ಶತಮಾನದಲ್ಲಿ ಅದು ಕಟ್ಸಿರೋದು. ಆಚಾರ್ಯ ಬಾಹುಭದ್ರ ಮತ್ತು ಅವರ ಶಿಷ್ಯನಾದ ಚಂದ್ರಗುಪ್ತ ಮೌರ್ಯ ಅಲ್ಲಿ ಧ್ಯಾನ ಮಾಡಿದ್ದಾರೆ ಅಂತ ನಂಬಲಾಗಿದೆ. ಬನ್ನಿ ಹೋಗೋಣ, ಇನ್ನು ಅರ್ಧ ದಾರಿ ಇದೆ. ಹಾಗೆ ಮೇಲೆ ಬಂದಿದ ತಕ್ಷಣ ನಾವು ಇಲ್ಲಿ ಕೆತ್ತನೆಗಳು ನೋಡ್ಬೋದು ಬೆಟ್ಟದಲ್ಲಿ. ಇದೆಲ್ಲ ಕೆತ್ತನೆಗಳಿದೆ ಇದೆ. ಇಲ್ಲಿ ಶಾಸನಗಳೆಲ್ಲ ಬರೆದಿದ್ದಾರೆ ಇದೆಲ್ಲ. ಸೊ ಈ ಶಾಸನ ಎಲ್ಲ ಇರೋದು ಪ್ರಕೃತ್ ಶಾಸನ. ಅಂದರೆ 3ನೇ ಶತಮಾನದಿಂದ 10ನೇ ಶತಮಾನವರೆಗೂ ಅಶೋಕನ ಕಾಲದಲ್ಲಿ ಈ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತಾ ಇದ್ರಂತೆ. ಸೊ ಪ್ರಕೃತ್ ಅಂತ. ಸೊ ಅದನ್ನ ಇಲ್ಲಿ ಬರ್ದಿದ್ದಾರೆ ನೋಡಿ. ಆಮೇಲೆ ನಾವು ಇಲ್ಲಿ ಮೇಲೆ ಬಂದಿದ ತಕ್ಷಣ ಇಲ್ಲಿ ನೋಡ್ಬೋದು, ಅಲ್ಲಿ ಮಧ್ಯ ಗಜಲಕ್ಷ್ಮಿ ಆ ಕಡೆ ಈ ಕಡೆ ಆನೆಗಳಿದಾವೆ. ಆನೆಗಳು ಕುಂಭದಿಂದ ಅಭಿಷೇಕ ಮಾಡ್ತಿರೋ ಥರ ಕೆತ್ತನೆ ಮಾಡಿದ್ದಾರೆ. ಸೊ ಅದ್ರ ಮೇಲೆಲ್ಲ ಹೂವದಿಂದ ಅಲಂಕಾರ ಮಾಡಿರೋ ಥರ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ನೋಡೋಕೆ ಚೆನ್ನಾಗಿದೆ. ಸೊ ಒಳಗಡೆ ಬಂದಿದ ತಕ್ಷಣ ಫುಲ್ ನೆರಳು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾವ ಊರಿಂದ ಬಂದಿದ್ದೀರಾ?
ಬೆಂಗಳೂರು.
ಬೆಂಗಳೂರು. ನೀವು ಬೆಂಗಳೂರೇನಾ?
ಅಂದ್ರೆ ನೇಟಿವ್ ಬಂದ್ಬಿಟ್ಟು ಶಿವಮೊಗ್ಗ.
ಶಿವಮೊಗ್ಗ.
ಅಲ್ಲ, ಇವರು ನಾನು ಇವರಿಬ್ರು ಮೈಸೂರೇ.
ನಿಮ್ಮದು ಬೆಂಗಳೂರಾ?
ಬೆಂಗಳೂರು.
ಎಲ್ಲ ಕೆಲಸ ಮಾಡ್ತಿದ್ದೀರಾ?
ಹಾ.
ಯಾವುದು ಮಾಡಿ ಬೇಗ, ಏನು ವಯಸ್ಸಾಗ್ತಾ ಬರ್ತಿದೆ.
ಸ್ಟಾರ್ಟ್ ಮಾಡಿಲ್ಲ. ಇನ್ನು ಏನು ಮಾಡಿಲ್ಲ.
ಏನು ಕೆಲಸ ಮಾಡ್ತಿದ್ದೀರಾ ಬೆಂಗಳೂರಲ್ಲಿ?
ಮೈಸೂರಲ್ಲಿ ನಾನು ಇನ್ಫೋಸಿಸ್ ಇದ್ದೆ.
ಓ, ನಾನು ಇನ್ಫೋಸಿಸೇ ಮುಂಚೆ ಇದ್ದಿದ್ದು. ಆಯ್ತಾ ಎಲ್ಲ ನೋಡಿ,
ಹಾ, ನೋಡಿ, ಆಯ್ತು, ನೀವು ಹೋಗಿ ನೋಡ್ಕೊಂಡ್ ಬನ್ನಿ.
ಹೋಗ್ತಾ ಇದ್ದೀನಿ, ಸುಸ್ತಾಗ್ಬಿಟ್ಟೆ ಬಂದು. ಸರಿ ಬ್ರೋ.
ಹಾ, ಸರಿ.
ಸೊ ಹಿಂಗೆ ದಾರಿ ಈ ಥರ ಹೋಗ್ಬೇಕು. ಗೋಡೆ ಮೇಲೆಲ್ಲ ಹಿಂಗೆ ಕೆತ್ತನೆ ಮಾಡಿದ್ದಾರೆ ನೋಡಿ, ಸಕ್ಕತ್ತಾಗಿದೆ.
ಸೊ ಈ Gommateshwara ಬಂದ್ಬಿಟ್ಟು ಸುಮಾರು 58 ಅಡಿ ಇದೆ. ಏಕಶಿಲಾ ಪ್ರತಿಭೆ, ವಿಶ್ವದಲ್ಲೇ ಅತಿ ದೊಡ್ಡ ಪ್ರತಿಭೆ. ಸೊ ಇದನ್ನು ಕಟ್ಸಿದ್ದು ಗಂಗಾ ಡೈನೆಸ್ಟಿಯ ಕಮಾಂಡರ್ ಆಗಿದ್ದ ಚಾವುಂಡರಾಯ ಇದನ್ನು ಕಟ್ಸಿರೋದು. 5ನೇ ಶತಮಾನದಲ್ಲಿ ಕಟ್ಸಿರೋದು ಇದು. ಸೊ ಹಾಗೆ ನಿಮ್ಮ ಮುಂದೆ ಬಂದರೆ ಇಲ್ಲಿ ನಾವು ಶಾಸನಗಳು ನೋಡ್ಬೋದು. ಇಲ್ಲಿ ಶಾಸನ ಪ್ರಕೃತ್ ಲ್ಯಾಂಗ್ವೇಜಲ್ಲಿದೆ. ಸೊ 3ನೇ ಶತಮಾನದಲ್ಲಿ ಲ್ಯಾಂಗ್ವೇಜ್ ಬರೆದಿರೋದು. ಇಲ್ಲಿ ಏನು ಬರೆದಿದ್ದಾರೆ ಅಂದರೆ, ರಾಜ ಚಾವುಂಡರಾಯಗೆ ಧನ ಸಹಾಯ ಕೊಟ್ಟಿರೋದು ಈ ಪ್ರತಿಮೆ ಕಟ್ಟಕ್ಕೆ. ಹಾಗೆ ಚಾವುಂಡರಾಯ ರಾಜನ ತಾಯಿಯ ಪ್ರತಿಭೆನ ಕಟ್ಸಿದ್ದಾರೆ ಅಂತ ಪ್ರಶಂಸೆ ಕುರಿತು ಇಲ್ಲಿ ಶಾಸನ ಬರೆದಿರೋದು. 12 ವರ್ಷಕ್ಕೊಂದ್ಸತಿ ಅಭಿಷೇಕ ನಡೆಸ್ತಾರೆ ಇಲ್ಲಿ. ಮಹಾಮಸ್ತಕ ಅಭಿಷೇಕ ಅಂತ ಹೇಳ್ತಾರೆ ಇದಕ್ಕೆ. ಸೊ ಸುಮಾರು ಸಾವಿರಾರು ಜನ ಸೇರ್ತಾರೆ. ಅರಿಶಿನ ನೀರು, ಅಕ್ಕಿ ಹಿಟ್ಟು, ಗಂಧದ ಪೇಸ್ಟ್, ಕುಂಕುಮ, ಬೆಳ್ಳಿ ಮತ್ತು ಚಿನ್ನದ ಹೂವದಿಂದ ಅಭಿಷೇಕ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಭಿಷೇಕ ನೋಡೋಕ್ಕೆ. 2018ರಲ್ಲಿ ಆಯಿತು ಫೆಬ್ರವರಿ. ನೆಕ್ಸ್ಟ್ ಆಗೋದು ಅಭಿಷೇಕ 2030ರಲ್ಲಿ ತುಂಬ ಜೋರಾಗಿ ನಡೆಸ್ತಾರೆ. ಸೊ ಅವಾಗ ಬಂದು ನೋಡ್ಬೋದು. Thank you. ಗಂಧ ಹಚ್ಕೊಳ್ಳಿ. ಒಂದು ಹಳೆ ಕಾಲದ ಗಂಟೆ ಇದೆ. ಸೊ ಗಂಟೆ ಎಲ್ಲ ಹೊಡೆಯೋಕೆ ಬಿಡಲ್ಲ. ಸೊ ಗಂಟೆ ಇಡ್ಸೋದು ಇಲ್ಲ, ಜಂಪ್ ಮಾಡಬೇಕು. ಸೊ ತುಂಬ ಚೆನ್ನಾಗಿದೆ ಮಾತ್ರ. ಸೊ 700 ಸ್ಟೆಪ್ ಇದೆ ಕೆಳಗಿಂದ ಮೇಲೆ ಹತ್ತಬೇಕು ಅಂದರೆ. ಸೊ ನಾನು ಬಂದಿದ್ದು ಟ್ರೈನಿಂದ ಬಂದೆ. ಟ್ರೈನಿಂದ ಬಂದ್ಬಿಟ್ಟು Shravanabelagola ರೈಲ್ವೆ ಸ್ಟೇಷನಲ್ಲಿ ಇಳಿದೆ ಬೆಂಗಳೂರಿಂದ. ಸೊ ಅಲ್ಲಿಂದ ಆಟೋನೂ ಇದೆ ಮತ್ತು ಬಸ್ಸು ಇದೆ. ಸೊ ನಾನು ಯಾರೋ ಸಿಕ್ಕಿದ್ರು ಅವ್ರ ಜೊತೆ ಮಾತಾಡ್ಕೊಂಡು ಹಂಗೆ ಒಂದು 4 ಕಿಲೋಮೀಟ್ರ್ ನಡ್ಕೊಂಡೇ ಬಂದ್ಬಿಟ್ಟೆ. ಸೊ ಏನು ಸುಸ್ತಾಗಿಲ್ಲ. ಸೊ ಅಲ್ಲಿಂದ ಮೇಲೆ ಬರಬೇಕು ಅಂದರೆ 700 ಸ್ಟೆಪ್ಸ್ ಇದೆ. 700 ಸ್ಟೆಪ್ಸ್ ಹತ್ಕೊಂಬಂದರೆ ನೀವು ಈ Gommateshwara ನೋಡ್ಬೋದು. ಸೊ ತುಂಬ ಸಕ್ಕತ್ತಾಗಿದೆ ಮಾತ್ರ. ಸೊ ಈ Gommateshwara ಇರೋದು, ಸೊ ಇನ್ನೊಂದು ಕಡೆ ಇದ್ರ ತಮ್ಮ, ಇದಕ್ಕಿಂತ ಸ್ವಲ್ಪ ಹೈಟ್ ಚಿಕ್ಕದು Gommateshwara, ಅದು ಚಂದ್ರಗಿರಿಯಲ್ಲಿದೆ. ಸೊ ಅಲ್ಲೂ ಹೋಗ್ಬೋದು. ಸೊ ನನಗೆ ಟೈಮ್ ಇಲ್ಲ, ಇಲ್ಲಾಂದರೆ ಟೈಮ್ ಇದ್ರೆ ಹೋಗ್ಬೋದಾಯಿತು. ಸೊ 5 ಗಂಟೆಗೆ ನನ್ನ ಟ್ರೈನ್ ಇದೆ Shravanabelagola ದಿಂದ ಬೆಂಗಳೂರಿಗೆ, ಅದೇ ಲಾಸ್ಟ್ ಟ್ರೈನು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಸೊ ಏನಾದರೂ ಸಜೆಷನ್ ಕೊಡಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ Karnataka ಮತ್ತು ಜೈ Gommateshwara.